ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆಯಿಂದನ ಸ್ಟಾರ್ಟ್ ಮಾಡಿದ್ದೀನಿ ಲಾಗ್ನ, ಮತ್ತು ಅಡುಗೆ ಮನೆಯಿಂದನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಆ ಬರ್ರಿ, ಇವತ್ತಿನ ದಿನ ಯಾವ ರೀತಿ ಹೋಗುತ್ತಂತ ನೋಡೋಣಂತ ಸ್ನೇಹಿತರೆ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಏನಪ್ಪಾ ವಿಶೇಷ ಇವತ್ತಂತಂದ್ರೆ, ಲಾಸ್ಟ್ ಬ್ಲಾಗಲ್ಲೇ ನೋಡಿದ್ರಿ ನೀವು, ಇಡೀ ದಿವಸ ತಂಗಿ ಮನೆಯೊಳಗೆ ಇದ್ವಿ. ಪದ್ಮ ಅವರದ್ದು ಇದ್ರು, ಮತ್ತು ಚಿಕ್ಕಮ್ಮ ಅವರೆಲ್ಲ ಬಂದಿದ್ರು. ನಾವು ಕೂಡ ನೈಟ್ ಊಟ ಗೀಟ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ಯಾಕಂದ್ರೆ ಬಿಡ್ಲೇ ಇಲ್ಲ ಅವ್ರು, ನಾವೆಲ್ಲರೂ ಇದೀವಿ, ಏನು ಹೋಗ್ತೀರಿ ಇಲ್ಲೇ ಇರ್ರಿ ಅಂತ. ಸೊ ಉಳ್ಕೊಂಡಿದ್ವಿ, ಊಟ ಮಾಡ್ಕೊಂಡು ಬಂದ್ವಿ ರಾತ್ರಿ. ನಾನಿವತ್ತ ಪದ್ಮ ಮತ್ತು ಅವ್ರ ಮನೆಯವರೆಲ್ಲ ಇದಾರಲ್ಲ, ಅವರಿಗೆ ಟಿಫನಿಗೆ ಹೇಳಿದ್ದೀನಿ ನಮ್ಮ ಮನೆಗೆ. ಅದಕ್ಕೋಸ್ಕರ ಇನ್ನು ನಂತರ ಎಲ್ಲ ಪ್ರಿಪ್ರೇಷನ್ ಮಾಡಬೇಕು. ಮತ್ತು ಏನು ಟಿಫನ್ ಮಾಡಕತ್ತೀನಿ ನಿಮ್ಮ ಜೊತೆ ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಯಾರಾದರೂ ಬಂದಾಗ ಈ ಥರ ಇರ್ತದ, ಊಟಕ್ಕೆ Invite ಮಾಡೋದು ಅಥವಾ ಟಿಫನಿಗೆ Invite ಮಾಡೋದು. ಯಾಕಂದ್ರೆ ಎರಡು ಮೂರು ಮನೆ ಆಗ್ಬಿಡ್ತಾವ ಇಲ್ಲೇ, ಅವ್ವಾರ ಮನೆ, ತಂಗಿ ಮನೆ, ನನ್ನ ಮನೆ, ಹಿಂಗಾಗಿ. ಮತ್ತು ನಿನ್ನೆ ಅಂತೂ ತಂಗಿ ಮನೆಯೊಳಗನ ಎಲ್ಲ ಆಯಿತು. ಆ್ಯಕ್ಚುಲಿ ಮೊನ್ನೆ ಆಯಿತು ಸೋಮವಾರ ದಿವಸ. ಮಂಗಳವಾರ ದಿವಸ ನಿನ್ನೆ ನಿನ್ನೆ ದಿವಸ ಯಾವುದೇ ವಿಡಿಯೋನ ತಗೊಳಕ ಹೋಗ್ಲಿಲ್ಲ, ಯಾಕಂದ್ರೆ ಯಾವುದು ರುಟೀನ್ ಇರಲಿಲ್ಲ ನನಗೆ. ಮತ್ತು ನಿನ್ನೆ ದಿವಸ ಎಲ್ಲ ಅವ್ವಾರ ಮನೆಯೊಳಗೆ Invite ಮಾಡಿದ್ರು ಅವರಿಗೆ ಮಧ್ಯಾಹ್ನ. ಅದಕ್ಕೋಸ್ಕರ ನಾನೀಗ ಇವತ್ತು ಬೆಳಗ್ಗೆ, ಬುಧವಾರ ಇವತ್ತು ಇವತ್ತು ಬೆಳಗ್ಗೆ ಟಿಫನಿಗೆ Invite ಮಾಡೇನಿ ಅವರಿಗೆ. ಅದಕ್ಕೋಸ್ಕರ ಅದೊಂದು ಖುಷಿ ಅಂತ ಹೇಳಿ, ಯಾಕಂದ್ರೆ ಅವರು ಇವತ್ತು ಹೋಗೋರಿದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲ ಟಿಫನಿಗೆ ಬಂದ್ಬಿಡ್ರಿ ಎಲ್ಲರೂ ಅಂತ ಹೇಳೇನಿ. ಏನು ಮಾಡಾಕತ್ತೀನಿ ಬರ್ರಿ ಸ್ನೇಹಿತರೆ. ಸ್ನೇಹಿತರೆ, ಟಿಫನ್ ಏನಪ್ಪಾ ಅಂತಂದ್ರೆ ದೋಸೆ ನೋಡ್ರಿ. ದೋಸೆ ಮಾಡ್ಬೇಕಂತ ಹೇಳಿ ನಿನ್ನೆನ ನಿನ್ನೆ ನೆನೆ ಹಾಕಿದ್ದೆ, ಮತ್ತು ನೈಟ್ ಎಲ್ಲ ರುಬ್ಬಿಟ್ಟಿನಿ. ನೋಡ್ತಾ ಇರ್ಬೋದು ಎಷ್ಟೊಂದು ಹುದಿಗೆ ಬಂದೈತೆ ಅಂತ ಹೇಳಿ ಹಿಟ್ಟು. ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಬಂದೈತಿ, ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ನೋಡ್ರಿ ಈಗ ಎಷ್ಟು ಚೆನ್ನಾಗಿ ಬಂದೈತಿ. ನೋಡಿದ್ರಲ್ಲ, ಈ ಕಡೆ ಏನೈತಿ ಆಲೂಗಡ್ಡೆ ಇಟ್ಟೇನ್ರಿ. ಆಲೂಗಡ್ಡೆ ಪಲ್ಯ, ದೋಸೆ ಅಂದಮೇಲೆ ಮತ್ತು ಆಲೂಗಡ್ಡೆ ಪಲ್ಯ ಬೇಕೇ ಬೇಕು. ಅದಕ್ಕೋಸ್ಕರ ಫಸ್ಟನ ಆಲೂಗಡ್ಡೆ ಕುದಿಯಕ್ಕೆ ಇಟ್ಬಿಟ್ಟೀನಿ. ನಂತರ ಇದ್ರಾಗ ರೈಸ್ ಇಟ್ರಾತಂತ, ಯಾಕಂದ್ರೆ ಮಗಳ ಕಾವೇರಿ ಹೋಗ್ತಾಳೆ ಡ್ಯೂಟಿಗೆ, ಆಕೆಗೆ ರಜೆ ಇರಂಗಿಲ್ಲಲ್ಲ. ಸೊ ಮೊದಲಿಗೆ ಆಲೂಗಡ್ಡೆ ಬೇಯಿಸ್ಕೊಂಡು ಇದ್ರಾಗ ರೈಸಿಗೆ ಇಟ್ರಾತಂತ ಆಲೂಗಡ್ಡೆ ಕುದಿಲಿಕ್ಕೆ ಇಟ್ಟೀನಿ. ಈ ಕಡೆ ಹಾಲು ಇಟ್ಟೀನಿ ನೋಡ್ರಿ, ಹಾಲು ಖಾಲಿಗಿತ್ತು, ಈಗ ಹಾಲು ಕಾಸಕ್ಕೆ ಇಟ್ಟೀನಿ. ಇನ್ನು ಚಹಾ ಮಾಡ್ಕೋಬೇಕು. ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ನೋಡ್ರಿ ಸ್ನೇಹಿತರೆ.
ಸ್ನೇಹಿತರೆ ನೋಡ್ರಿ, ಹಾಲಂತೂ ಕಾಯ್ದ್ವು. ಮತ್ತು ಕುಕ್ಕರು ಸೀಟಿ ಹಾಕಿತ್ತು ಅವಾಗ ನೋಡಿದ್ರಿ. ಮತ್ತು ನಾನು ಚಹಾ ಕಿಟ್ಟೆ, ಚಹಾನೂ ಆಯ್ತು ಆಲ್ಮೋಸ್ಟ್. ಮತ್ತು ಈ ಕಡೆ ನಾನು ಚಟ್ನಿಗೆ ಪಲ್ಯಕ್ಕೆ ಏನೇನು ಚಾಪಿಂಗ್ ಮಾಡಬೇಕಲ್ಲ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ನಾನು ಇದನ್ನ ಹೊರಗಡೆ ಕುತ್ಕೊಂಡು ಆರಾಮಾಗಿ ಚಾಪ್ ಮಾಡ್ಕೊಂಬರ್ತೇನೆ ರೀ. ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಕ್ಲೈಮೇಟ್ ಐತೆ ಹೊರಗೆ, ಕುತ್ಕೊಂಡು ಆರಾಮಾಗಿ ಇದನ್ನು ಚಾಪಿಂಗ್ ಮಾಡ್ಕೊಂಡು ಬರ್ತೇನೆ ಸ್ನೇಹಿತರೆ. ಇನ್ನೂ ಮಲ್ಕೊಂಡಿದ್ದಾರೆ ಕಾಕ, ನೋಡ್ತಾ ಇರ್ಬೋದು, ಕಾಕ ಇನ್ನೂ ಮಲ್ಕೊಂಡಿದ್ದಾರೆ. ಇಲ್ಲೇ ತಾಯಿ ಮಗಳು ಕಾವೇರಿ ಮಲ್ಕೊಂಡಾಳ, ಹೇಳ್ತಾಳೆ ಟೈಮ್ ಆಗೈತಿ ಈಗ. ತನು ತನು ಇದ್ಲರಿ ಇಲ್ಲೇ, ತನೂ ಮಲ್ಕೊಂಡಾಳ್ರಿ. ನೋಡ್ರಿ ಸ್ನೇಹಿತರೆ, ಕ್ಲೈಮೇಟ್ ಎಷ್ಟು ಸೂಪರ್ ಆಗೈತೆ ಅಂತೇಳಿ. ಇನ್ನೂ ಸ್ವಲ್ಪ ಇಬ್ಬನಿ ಐತಿ, ನೋಡ್ತಾ ಇರ್ಬೋದು. ಬೆಳಗ್ಗೆ ಇಬ್ಬನಿ ಸಿಕ್ಕಾಪಟ್ಟೆ ಬಿತ್ತಂದ್ರೆ ಮಧ್ಯಾಹ್ನ ಬಿಸಿಲು ಜಬರ್ದಸ್ತ್ ಬರ್ತೈತೆ ಅಂತ ಅರ್ಥ. ಸೊ ಇಬ್ಬನಿ ಕೂಡ ಇನ್ನೂ ಐತಿ, ಮಸ್ತ್ ಕೂಲ್ ವಾತಾವರಣ ಐತಿ. ಸೂಪರ್ ಅಂದ್ರೆ ಸೂಪರ್ ಐತಿ ನೋಡ್ರಿ. ಮಲ್ಕೊಂಡಾರ ಇನ್ನು ಹೇಳ್ತಾರೆ, ಟೈಮ್ ಆಗೈತಿ ಈಗ ಏಳು ಗಂಟೆ ಆಗಿ ಹೋಯಿತು. ಸೊ ನಾನೀಗ ಹೊರಗೆ ಬಂದೆ, ಎಲ್ಲ ಇಟ್ಕೊಂಡಿದ್ದೀನಿ ಇಲ್ಲೇ ತಂದು ತೋರಿಸ್ತೀನಿ ನಿಮ್ಗೆ. ಚಹಾ ತೊಗೊಂಡು ಏನೇನು ಚಾಪಿಂಗ್ ಮಾಡೋದಾವ ಎಲ್ಲ ತೊಗೊಂಡು ಬಂದೆ ನಾನು. ಆರಾಮ್ ಸಿರಿ ಇಲ್ಲೇ ಹೊರಗಡೆನ ಆರಾಮ್ ಕುತ್ಕೊಂಡು ಚಹಾ ಕುಡ್ದು ಚಾಪಿಂಗ್ ಮಾಡ್ಕೊಂಡು ಒಳಗೆ ಹೋದ್ರೆ ಆಯ್ತು ಅಂತ ಹೇಳಿ. ನೋಡ್ರಿ ಕ್ಲೈಮೇಟ್ ಸೂಪರ್ ಆಗೈತಿ. ನೋಡ್ರಿ ಇಲ್ಲಿ ಇಟ್ಕೊಂಡು ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡತ್ತೇನೆ ಇದನ್ನು. ಬಟ್ ನಾನು ಇಲ್ಲಿ ಮಾಡ್ತಿರ್ತೇನೆ, ಸಾಕಷ್ಟು ಸರಿ ಮಾಡ್ತಿರ್ತೇನೆ. ಜಾಸ್ತಿ ತರಕಾರಿ ಇದ್ರೆ ಇಲ್ಲೇ ಕುತ್ಕೊಂಡು ಬಿಡಿಸಿರ್ತೇನೆ ಮಾರ್ನಿಂಗ್ ಬಿಸಿಲಾಗ ಹೋಗಿನ ಮುಂಚೆ. ಮತ್ತು ಈ ಥರ ಚಾಪಿಂಗ್ ಇದ್ದರೆ ಆರಾಮ ಅನ್ನಿಸ್ತೈತಿ ಹೊರಗಡೆ. ಮತ್ತು ನಾವಿಲ್ಲಿ ಕೂಗಾಕತ್ತಾವು, ಕೋಗಿಲೆ ಕೂಗಾಕತ್ತಾವು, ಎಷ್ಟು ಚಂದ. ಸ್ಟಾಪ್ ಆಯ್ತು ನವಿಲು. ಸರಿ ಸ್ನೇಹಿತರೆ, ಚಹಾ ಕುಡಿದು ಇದನ್ನು ಚಾಪಿಂಗ್ ಮಾಡ್ಕೊಳ್ತೇನೆ. ಸ್ನೇಹಿತರೆ, ಎಲ್ಲ ಹೊರಗಡೆ ಹೋಗಿದ್ದೆಲ್ರಿ, ಎಲ್ಲ ಚಾಪಿಂಗ್ ಮಾಡ್ಕೊಂಡು ಬಂದೆ. ಬಂದಾದ ನಂತರ ನಾನು ಮೊದಲಿಗೆ ಚಟ್ನಿ ಮಾಡಿಬಿಟ್ಟೆ. ಯಾಕಂದ್ರೆ ಕರೆಂಟ್ ಹೇಳಕ್ಕೆ ಬರೋದಿಲ್ಲ ರೀ, ಮುದ್ದಾಮ್ ಹಿಂಗೇನಾರು ಇದ್ದಾಗ ಮುದ್ದಾಮ್ ಹೋಕ್ಕವ ಅಂತ ಹೇಳಿ ಚ ಕರೆಂಟ್, ಅದಕ್ಕೋಸ್ಕರ ಮೊದಲ ಚಟ್ನಿನ ಮಾಡ್ಕೊಂಬಿಟ್ಟೆ. ನೋಡ್ತಾ ಇರ್ಬೋದು. ಸೊ ಚಟ್ನಿ ಅಂತ ಹೊರಡಿಗೈತೆ, ಸ್ವಲ್ಪ ಗಟ್ಟಿನೇ ಇಡ್ತೇನೆ ರೀ ದೋಸೆ ಜೊತೆ ಎಲ್ಲ. ಸೊ ಗಟ್ಟಿನೇ ಇರಲಿ ಅಂತ ಹೇಳಿ.
ಮತ್ತು ಈ ಕಡೆ ಎಲ್ಲ ಚಾಪಿಂಗ್ ಪಲ್ಯದೂ ಹೆಚ್ಕೊಂಡಿದ್ದೀನಿ. ಆಮ್ಯಾಗ ಏನೈತಿ ಆಲೂಗಡ್ಡಿನ ಈಗ ತೆಗಿತೀನಿ ನೋಡ್ರಿ. ಸೊ ಪುಟ್ ಪುಟಾಣಿ ಆಲೂಗಡ್ಡೆ ಇದ್ವು, ಸೊ ಅವನ್ನ ಹಾಕಿದ್ದೆ ನಾನು. ಇವನ್ನ ಸ್ವಲ್ಪ ನೀರು ಬಸದ, ಯಾಕಂದ್ರೆ ನನಗೀಗ ಇದು ಕುಕ್ಕರ್ ಬೇಕು. ಇದು ಕುಕ್ಕರ್ನಾಗ ನಾನು ಅನ್ನ ಕಡಕಿದ್ದೀನಿ. ಅದಕ್ಕೆ ನೋಡ್ರಿ ಆಲೂಗಡ್ಡೆ ಒಂದು ಅರ್ಧ ಕೆ ಜಿ ಮೇಲೆ ಅದಾವ್ರಿ, ಇಷ್ಟೇ ಇತ್ತು. ಅದಕ್ಕೆ ಒಂಚೂರು ಉಳ್ಳಾಗಡ್ಡಿ ಜಾಸ್ತಿ ಹೆಚ್ಚಿನಿ. <laughs> ಸೊ ಪಲ್ಯ ಮ್ಯಾನೇಜ್ ಮಾಡ್ಬೇಕಲ್ರಿ ಅದ್ರೊಳಗನ, ಯಾಕಂದ್ರೆ ಈಗ ಮತ್ತೆ ನನಗೆ ಆಲೂಗಡ್ಡೆ ತಂದು ಕೊಡೋರು ಯಾರಿಲ್ಲ, ಅದಕ್ಕೋಸ್ಕರ ಇಷ್ಟು ಆಲೂಗಡ್ಡೆ ಚಟ್ನಿ ಮತ್ತು ಉಳ್ಳಾಗಡ್ಡೆ ಅದಕ್ಕೆ ಜಾಸ್ತಿ ಹೆಚ್ಚಿನಿ. ಹಾಂ ಆಗ್ತೈತೆ ಅನ್ಕೊಂಡೇನಿ, ನೋಡೋಣ ಅಂತ. ಕಾಕಾರ ಎದ್ದು ಈಗ ಚಾ ಕುಡಿಯತ್ತಾರ. ಎದ್ದೇನಪ್ಪ ಚಾ? ಕಾವೇರಿ ಬಾಗಲ್ ಪೂಜೆ ಮಾಡಿದ್ಲ, ರಂಗೋಲಿ ಹಾಕಿದ್ಲ. ಈಗ ಅರ್ಬಿ ಒಣಗ ಹಾಕಕತ್ತಾವ ನೋಡ್ರಿ. ರಾತ್ರಿನ ತೊಳೆದಿದ್ಲ, ಆದ್ರ ಒಣಗ ಹಾಕಿದ್ದಿಲ್ಲ. ಈ ನಾಯಿ ಕಾಟ ಒಂದು ಭಾಳ ಐತ್ರಿ ಇಲ್ಲಿ, ಎಳೆದು ಒಗದ್ ಬಿಡ್ತಾವ. ಹಿಂಗಾಗಿ ಈಗ ಒಣಗ ಹಾಕಕತ್ತಾವ. ನಮ್ಮ ತನು ಮತ್ತೆ ಒಳಗೆ ಹೋಗಿ ಮಕ್ಕೊಂಡ, ಇನ್ನೂ ನಿದ್ದೆ ಐತಂತ ಆಕಿದ. ಸರಿ ಹೇಳಿಲ್ಲ, ಅಜ್ಜನ ಕಡೆ ಹೋಗಿ ಮಕ್ಕೋತೀನಿ ಅಂತೇಳಿ ನಿನ್ನ ಕಡೆ ಬಂದು ಮಕ್ಕೊಂಡ ಮತ್ತೆ. ಹೇಳಿ ಹೇಳಿ ಆರಾಮ್. ನೋಡ್ರಿ ನಾನು ಕಸ ಎಲ್ಲ ತಂದಿಟ್ಟೀನಿ. ಕಸದ ಗಾಡಿ ಬಂದೈತಿ. ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸರಿ ಬರ್ತೈತ್ರಿ ನಮ್ಮ ಮನೆ ಕಡೆ. ಸೊ ನಾನು ಎತ್ತಿಟ್ಟೀನಿ ನೋಡ್ರಿ, ಹಸಿ ಕಸ ಬೇರೆ ಒಣ ಕಸ ಬೇರೆ ಹಾಕ್ಬೇಕೀಗ. ಅದ್ರದ್ದು ದಾರಿ ನೋಡಾತೇನಿ. ಒಳಗಡೆ ಪಲ್ಯ ಮಾಡ್ಬೇಕೆಲ್ಲ ರೆಡಿ ಮಾಡಿ ಬಂದೇನಿ. ಮಾಡೋಣಂತ ಸ್ನೇಹಿತರೆ. ಅನ್ನದ್ದು ಆಯ್ತು, ಕುಕ್ಕರ್ ಸಿಟಿ ಆಯ್ತು, ಆಫ್ ಮಾಡಿ ಬಂದೇನಿ.
ಪ್ಲಾಸ್ಟಿಕ್ ಚೀಲವನ್ನು ನಿರಾಕರಿಸಿರಿ. ಮನೆಯಲ್ಲಿ ಕಸವನ್ನು ಹಸಿ ಕಸ ಹಾಗೂ ಒಣ ಕಸವನ್ನಾಗಿ ಕಸದ ಮೂಲದಲ್ಲಿಯೇ ಬೇರ್ಪಡಿಸಿರಿ. ಹಸಿ ಕಸ ಅಂದರೆ ಕೊಳೆಯಬಹುದಾದ ತ್ಯಾಜ್ಯಗಳು, ಮನೆಯ ಕಸ, ಗಿಡ ಮರಗಳ ಎಲೆ, ಅಡುಗೆ ಮನೆಯ ಕಸ. ಒಣ ಕಸ ಅಂದರೆ ಪುನರ್ಬಳಕೆ ವಸ್ತುಗಳು, ಪ್ಲಾಸ್ಟಿಕ್, ಕಾಗದ, ಗಾಜು ಇತ್ಯಾದಿ. ನಿಮ್ಮ ಮನೆಯ ಬಾಗಿಲಿಗೆ ಬಂದ ಕಸ ಸಂಗ್ರಹಣಕಾರರಿಗೆ ಮನೆಯ ಕಸದ ಗುಂಪನ್ನು ಸ್ವತಃ.
Welcome back friends. ನೋಡ್ರಿ, ಈ ಕಡೆ ದೋಸೆನೂ ಹಾಕಾಕತ್ತೀನಿ. ಇದು ಗೊತ್ತಿರ್ಬೋದು ತವಾ ಇಂಡಸ್ ವ್ಯಾಲಿದು. ಸೊ ಅದ್ರೊಳಗೆ ಮಾಡ್ತೀನಿ ನಾನು, ಐರನ್ ತವಾ. ಈ ಕಡೆ ಬಂದ್ರೆ ಆಲೂಗಡ್ಡೆ ಸುಕ್ಕ ಬಾಜಿ, ಅದು ಕೂಡ ರೆಡಿ ಆಯ್ತು ಆಲ್ಮೋಸ್ಟ್. ಚಟ್ನಿ ಅಂತೂ ಆವಾಗಲೇ ನಾ ಮಾಡಿದೆ, ಹೇಳಿದೆ ನಿಮ್ಗೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು, ಅಂದ್ರೆ ಆಲೂಗಡ್ಡೆ ಪಲ್ಯ ಟೇಸ್ಟ್ ಆಗ್ತೈತಿ ಅದಕ್ಕೆ. ಹಾಗೇನ ಮತ್ತು ರೈಸ್ ಅಂತೂ ಮಾಡಿದ್ದೆ ಅಲ್ರಿ, ಅದನ್ನು ಚಿತ್ರಾನ್ನ ಮಾಡಿದೆ. ಚಿತ್ರಾನ್ನ ಮಾಡಿ ಬಾಕ್ಸಿಗೆ ಹಾಕಿದೆ ಕಾವೇರಿಗೆ, ಯಾಕಂದರೆ ಏನೂ ಸಾರು ಮಾಡಿರಲಿಲ್ಲ, ಅದಕ್ಕೋಸ್ಕರ ಚಿತ್ರಾನ್ನನ ಕಲಸಿದೆ ನೋಡಿರಿ. ಮತ್ತು ಆಕೆಗೆ ದೋಸಾನು ಹಾಕಿಕೊಟ್ಟೀನಿ, ಟೈಮ್ ಆಗೈತಿ. ಆಕೆ ಸಲುವಾಗಿನ ಸ್ವಲ್ಪ ಚಟ್ನಿ ಪಲ್ಯ ಅರ್ಜೆಂಟ್ ಮಾಡಿದೆ ಅಂತ ಹೇಳ್ಬೋದು. ಡ್ಯೂಟಿಗೆ ಹೋಗ್ಬೇಕಲ್ರಿ, ಒಂಬತ್ತಂದ್ರೆ ಹೋಗ್ತಾಳೆ ಆಕೆ, ಅದಕ್ಕೋಸ್ಕರ ಆಕೆಗಷ್ಟ ಒಂದೆರಡು ದೋಸೆ ಹಾಕಿಕೊಟ್ಟೀನಿ. ಸ್ನಾನ ಮಾಡಿ ಪೂಜೆ ಗೀಜೆ ಎಲ್ಲ ಮಾಡಿ ಟಿಫನ್ ಮಾಡ್ತಾಳೆ ಆಕೆ. ಸೊ ಅದು ಮಾಡಿ ನಾನು ಸ್ವಲ್ಪ ಚಹಾ ಕುಡಿದೆ.
ನೋಡ್ರಿ ಫ್ರೆಂಡ್ಸ, ನಾವು ಮಮ್ಮಿ ಮನಿಗ್ ನಾಷ್ಟಾಕ್ ಬಂದೇವಿ. ಇವ್ರು ನೋಡ್ರಿ ಫೋನ್ ನೋಡಾತಾರ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮಮ್ಮಿ ದೋಸೆ ಮಾಡತ್ತಾರ.
ಇವತ್ತು ಅವಲಕ್ಕಿ ಒಂಚೂರು ಜಾಸ್ತಿ ಆಗ್ಬಿಟ್ಟಾವು.
ಹ್ಮ್ ಹಾ, ಏಳವಲ್ಲು ಕರೆಕ್ಟ್ ನಮ್ಗ. ಇದ್ರಾಗು ಇದ್ರಾಗು ಹೇಳವಲ್ಲು.
ಸ್ನೇಹಿತರೆ, ಎಲ್ಲರದು ಟಿಫನ್ ಆಯ್ತು. ನಮ್ಮ ತನು ಇಲ್ಲೇ ಹೊರಗೆ ಆಟಿಕೆ ಸಾಮಾನು ಹಚ್ಕೊಂಡು ಆಟ ಆಡ್ತಾ ಇದ್ಲು. ಆಕೆ ಹೋಗೋದಿಲ್ಲ ಅಂತ ಮನೆಗೆ, ಇಲ್ಲೇ ಇರ್ತಾ ಅಂತ ಹಿಂಗಾಗಿ ಆಟ ಆಡಾಕತ್ತಿದ್ಲು. ಮತ್ತು ಅವ್ರದ್ದೆಲ್ಲ ನಾಷ್ಟ ಆಯಿತು. ಮನೆಯೊಳಗೆ ಕೆಲವೊಂದಿಷ್ಟು ಉಂಡೆ ಮತ್ತು ನಿಪ್ಪಟ್ಟಿತ್ತು, ಅದನ್ನು ಕೂಡ ಒಂಚೂರು ಹಾಕಿ ಕೊಟ್ಟೆ ನೋಡ್ರಿ ಪದ್ಮಾಗ ಒಯ್ಯಾಕ. ಹಿಡ್ಕೋ ಚಿನ್ನು ಇದನ್ನು.
ಗಿಫ್ಟ್ ಅನ್ ಮಮ್ಮಿದ.
ಹ್ಞೂ, ಅದ ಗಿಫ್ಟಿಗೆ ಬೇರೆ ಗಿಫ್ಟ್ ಏನಿಲ್ಲ. ಮತ್ತು ಬೇರೆ ಗಿಫ್ಟ್ ಏನು ವಲ್ಲ ನತ ಅಲ್ಲಿ ಮತ್ತೆ ಈಕೆ ಈಗ.
ಮಮ್ಮಿ ಮಣ್ ತಂದಾಳ,
ಹಾಂ
ಮಣ್ ತಂದಾಳ.
ಆಡ್ತಾ ನಾ ಆಕಿಗೆ ಎದಕ್ಕೂ ರಿಸ್ಟ್ರಿಕ್ಷನ್ ಇಲ್ಲ, ಆಕಿಗೆ ಹೆಂಗೆ ಬೇಕು ಹಂಗೆ ಆಡೋದು. ಇದೊಂದು ವಯಸ್ಸದ ಆಡೋದು, ಎಲ್ಲ ಆಡ್ಬೇಕು, ಕಲ್ಲು ಮಣ್ಣು ಎಲ್ಲ. ನೀ ಆಡಕ್ ಬರ್ತೈತೇನ ಈಗ?
ಆಕಿನ್ನ ಸ್ಟೀಲಿನ ತಗೊಂಡ್ ಆಡ್ತಾ, ಅವ ಮಣ್ಣಿನ ತಂದ ಆಡ್ತಿದ್ವಿ.
ಹಾಂ, ಮಾಡ್ತಿದ್ವಿ.
ಅಲ್ಲಿ ನಮ್ಮೂರಾಗ ಜಾತ್ರೆ ಸಿಗ್ತಿದ್ವು, ವೆಂಕಪ್ಪನ ಜಾತ್ರೆಯಾಗ ಸಗಣಿ ಒಂದು.
ಆ ಆ ಡಬ್ಬಿ ಮುಚ್ಚಳ, ಈ ಡಬ್ಬಿ ಮುಚ್ಚಳ, ಯಾವ ಬಿದ್ದಿದ್ದು ತೊಗೊಂಡು ಆಟ ಆಡ್ತಿದ್ವಿ ನಾವು.
ಹ್ಮ್ ಪಟ್ಟಿ ತೆಂಗಿನ ಚಿಪ್ಪ ಅವನ್ ತಗೊಂಡ್ ಆಡ್ತಿದ್ವಿ.
ಹ್ಞೂ, ಚಿಪ್ಪು.
ಅವ ಬಾಗೆ ಬಂಗಾರ ನಮಗ.
ನಾ ಸವೆನ್ ತಗೊಂಡಾಳೆ.
ಹ್ಮ್ ಮತ್ತ ಆಕಿ ಅದನ್ನ ತಗೊಂಡ ಇದನ್ನ ತಗೊಂಡ ಆಡ್ತಾಳ.
ನೋಡು, ಅದಕ್ಕ ಬಡದಾರ ಸೈದು.
ಬಾ ಹೇಳ್ಗುಂಡು ನೋಡಲ್ಲ ಅಮ್ಮ ಒಯ್ದ ನೋಡ.
ಫೋನ್
ಹೋಗಿ ಬರ್ತೀರಿ ಹಂಗಾರ?
ಹ್ಮ್
ನೋಡೋಣ, ಶುಕ್ರವಾರ ಬಂದ್ರ ಅಲ್ಲೇ ಭೇಟಿಯಾಗುನ.
ಹ್ಮ್ ಬಾ
ನೋಡೋಣ, ಚಿಕ್ಕಮ್ಮಗೆ ಹಚ್ತೀನಿ ನಾನು.
ಬರ್ತಾ.
ಹೌದಾ?
ಹ್ಮ್ ಅటు ಕೂಡ ಜೋಡಿಯಾಗಿ ಬರ್ರಿ.
ಹ್ಞೂ, ಅದ
ಮಮ್ಮಿ ಮಸ್ತ್ ಆಗ್ಯಾವ ಇಲ್ಲಿ.
ಹೌದು ನೋಡಿ, ಎಷ್ಟು ಚಂದ ಆಗ್ಯಾವ.
ಅಲ್ಲಲ್ಲಿ ಬಸ್ಸಿನ ಅನುಕೂಲ ರಗಡೆ ಐತಿ.
ಅವ್ ಅದಾವಲ್ಲ ರೋಡಿಗೆ ಐತೆ ಅದೇನು.
ಮುನ್ನೊಳಗೆ ಇಳಿದು ನರ್ಗುಂದ್ ಬಸ್ಸರ ಹತ್ರಿ, ಇಲ್ಲಾಂದ್ರ ಶುಕ್ರವಾರ ಆದ್ರ ಟೆಂಪೋಗಳು ಇರ್ತಾವ.
ಹಾಂ, ಇಡು, ಆಮೇಲೆ ತಿಂತೀನಿ. ಹಾಂ ಹಾಂ ಹ್ಞೂ
ಟೆಂಪೋಗಳಾದ್ರ ನೀವು ಬಸ್ಸಿಗೆ ಆದ್ರ ರೋಡಿಗೆ ಇಳಿದು ನಡ್ಕೊಂತ ಹೋಗೋದಾಕತಿ. ಟೆಂಪೋಕ್ ಬಂದ್ರಿ ಅಂದ್ರೆ ಹದಿನೈದು ಇಪ್ಪತ್ತು ರೂಪಾಯಿ ತಗೋತಾರ.
ಹಾಂ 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 ಹಾಂ
ಅಲ್ಲೇ ಒಳಗ ಗುಡಿ ಅಂತ ಹೋಗಿ ಇಳಿಸ್ತಾರ. ಬಸ್ಸಿಗೆ ಮತ್ತೆ ರೋಡಿಗೆ ಇಳಿದು ರೋಡಿಂದ ನಡ್ಕೊಂತ ಹೋಗೋದಾಕತಿ ಒಳಗ.
ಹತ್ತು ರೂಪಾಯಿ ತಗೋತಾರ.
ಹಾಂ ಹಾಂ
ರಿಕ್ಷಾಕ್ ಹತ್ತಿರ ಹತ್ತು ರೂಪಾಯಿ ಅವ.
ಹಾಂ ಅದ ರೀ,
ಸೀದಾ ಗುಡಿಗೆ.
ಬರ್ರಿ.
ಬರ್ತೀವಿ ನೋಡು. ನಾವ್ರವ್ವ ಇವ್ರನ್ನದು ಕಳಿಸ್ತೀನಿ ಅಂದ್ಲಂದ್ರೆ ಕರ್ಕೊಂಡು ಬರ್ತೀನಿ.
ಹ್ಮ್ ಬೇಕಾರೆ ಹಂಗೇನ್ರ ಅಸ್ತು ವಸ್ತು ಆತಂದ್ರ ಅವತ್ತು ಬೆಂಕಟಿಗೆ ವಸ್ತು ಹೋಗಿ ಮತ್ತೆ ಮುಂಜಾನೆ ಎದ್ದು ಬರ್ರಿ ಅಂತ.
ನೋಡೋಣ ಏನೇನು ಆಕೈತಿ.
ಬರುವಂಗ ಒಂದು ಡ್ರೆಸ್ ತರ ಒಂದು ನೈಟಿ ಏನ್ರ ಇಟ್ಕೊಂಡ್ ಬಾ ಬ್ಯಾಗ್ನ್ಯಾಗ ಶನಿವಾರ ದಿನ.
ಹಾಂ, ಅಷ್ಟ ಮಾಡು. ಹಾಂ ಹಾಂ
ಮತ್ತೆ ಜಾತ್ರೆಗೆ ಬರೋದೈತೆ ಹೆಂಗಿದ್ರು.
ಆಕೆ ನೋಡಲ್ಲ ಈಗ ಗೊಣಕತ್ತ.
ಕರ್ಕೊಂಡ್ ಬರ್ತಾಳ ಇದೇ ಒಂದು
ಹಾಂ, ನೀನು ನಿನ್ನ ಬಿಟ್ಟು ಎಲ್ಲಿ ಹೋಗೋದು?
ಬರ್ರಿ ವಾ, ಎಲ್ಲಾರು ರೂಢಿ ಆಗತ್ತ ಅಂತ ಹೇಳ್ತಾನ.
ಆಕೆ ನೋಡಲ್ಲ ಈಗ ತಯಾರಾದ್ಲ.
ಬರ್ತಾ.
ಅತ್ತಿ ನಾನು ನಾ ಹೋಗುವಾಗ ಬಾ ಹೇಳಿ ಮತ್ತಲ್ಲಿ. ನೋಡಲ್ಲ ಅಮ್ಮ ಹೊಂಟ್ರ, ಬಾ ಟಾಟಾ ಮಾಡು, ಟಾಟಾ ಮಾಡು ಮೊದಲೇ.
ಉಂಡಿ ನೀನು ಉಂಡಿ.
ಉಂಡೆ ಉಂಡೆ ಟಾಟಾ ಮಾಡು,
ಟಾಟಾ
ಬಾಯ್ ಬಾಯ್ ಮಾಡ.
ಬಾಯ್ ಬಾಯ್.
ಹೋ ಬರಂಗಾರ. ಹಾಂ,
ತುಂಬಿಟ್ಟೆ ನಾನು.
ತುಂಬಿಡ್ತಿ. ತಂಗಿಗೂ ಅಲ್ಲೇ ಕೊಟ್ಟು ಕಳ್ಸಿದೆ ಟಿಫನ್. ಅವರೆಲ್ಲ ಟಿಫನ್ ಮಾಡಿ ಹೋದ್ರಿ, ಊರಿಗೆ ಹೋದ್ರು ಅವ್ರು ಇವತ್ತು ಪದ್ಮ ಅವ್ರು. ಅವ್ರು ಹೋದಾದ ನಂತರ ನಾನು ಸ್ವಲ್ಪ ಖಾರ ಮಸಾಲೆ ಕುಡಿಸಿದೆ ನೋಡ್ರಿ. ಒಂದು ಕೆ ಜಿ ಖಾರ ಪುಡಿ ತೊಗೊಂಡು ಮಸಾಲೆ ಕುಡ್ಸೇನಿ. ಯಾಕಂದ್ರೆ ನನಗೆ ಆರ್ಡ್ರ್ ಇತ್ತು ಸ್ನೇಹಿತರೆ, ಅದಕ್ಕೋಸ್ಕರ ನಾನೀಗ ಮಸಾಲೆ ಖಾರ ಮಾಡಿಕೊಂಡೆ. ನೋಡ್ತಾ ಇರ್ಬೋದು, ಘಮ ಘಮ ಅನ್ನಕತೈತೆ ನೋಡ್ರಿ.
ಇದ್ರದ್ದು ಡಿಟೇಲ್ ಆದ ರೆಸಿಪಿ ಸ್ನೇಹಿತರೆ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗ್ತೈತೆ ನಿಮ್ಗೆ, ಅಲ್ಲೇ ನಾನು ಏನು ಮಾಡಿರ್ತೀನಪ್ಪ ಅಂತಂದ್ರೆ ಶೇರ್ ಮಾಡ್ಕೊಂಡಿರ್ತೀನಿ. ಮಸಾಲೆ ಖಾರ ಯಾವ ರೀತಿ ಮಾಡೋದು ಅಥವಾ ಚಿಲ್ಲಿ ಪೌಡರ್ಗೆ ಮಸಾಲೆ ಯಾವ ರೀತಿ ಕೂಡಿಸೋದು ಅಂಥೇಳಿ. ಆ ರೀತಿ ಕೂಡಿಸಿದಾಗ ಮಸಾಲೆ ಖಾರ ಆಗ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಪ್ರತಿ ಮನೆಯಲ್ಲಿ ಸಿಗುವಂಥ ಒಂದು ಖಾರ ಪುಡಿ ಅಂತಲೇ ಹೇಳ್ಬೋದು, ಮಸಾಲೆ ಖಾರ ಅಂತಲೇ ಹೇಳ್ಬೋದು. ನಾವೆಲ್ಲ ಇದನ್ನು ಅಡುಗೆಗೆ ಇದನ್ನು ಬಳಸ್ತೀವಿ. ಬಹಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಮತ್ತು ಇದು ಇದಿತ್ತಂದ್ರೆ ಎಕ್ಸ್ಟ್ರಾ ಯಾವುದೇ ಮಸಾಲೆ ಆಗಲಿ ಧನಿಯಾ ಪೌಡ್ರ್ ಆಗಲಿ ಯಾವುದು ಬೇಕಾಗಂಗಿಲ್ಲ ರೀ. ಯಾಕಂದ್ರೆ ಎಲ್ಲ ಇದ್ರೊಳಗೆ ಹಾಕಿ ನಾವು ಮಸಾಲೆ ಮಾಡಿ ಚಿಲ್ಲಿ ಪೌಡರ್ಗೆ ಮಿಕ್ಸ್ ಮಾಡ್ಕೊಂಡಿರ್ತೀವಿ. ಅದಕ್ಕೆ ನಾವು ಇದನ್ನು ಮಸಾಲೆ ಖಾರ ಅಂತ ಕರಿತೀವಿ. ಇದನ್ನು ತುಂಬ ಇಷ್ಟಪಡ್ತಾರೆ ನನ್ನ ರೆಗ್ಯುಲರ್ ಕಸ್ಟಮರ್ ಅವರು. ಸೊ ಅವರಿಗೋಸ್ಕರ ನಾನು ಮಾಡಿದ್ದೀನಿ ನೋಡ್ರಿ ಮಸಾಲೆ ಖಾರನ. ಸಖತ್ತಾಗಿ ಬಂದೈತಿ. ರೆಸಿಪಿನ ಚೆಕ್ಔಟ್ ಮಾಡ್ಕೊಳ್ರಿ ಸ್ನೇಹಿತರೆ, ನೀವು ಕೂಡ ಮಾಡ್ಕೋಬೋದು ನೋಡ್ರಿ ಮನೆಯೊಳಗೆ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ನಾನು ಇದನ್ನ ಒಂಚೂರು ಆರಾಕ್ ಬಿಡ್ತೀನಿ, ಯಾಕಂದ್ರೆ ಎಲ್ಲ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡಿರ್ತೀವಿ, ಸ್ವಲ್ಪ ಬಿಸಿ ಆಗಿರ್ತೈತಿ. ಅದಕ್ಕೆ ಇದನ್ನು ಸ್ವಲ್ಪ ಆರಾಕ್ಬಿಟ್ಟು ನಂತರದಲ್ಲಿ ಇದನ್ನು ನಾನು ಪ್ಯಾಕ್ ಮಾಡ್ತೀನಿ ನೋಡ್ರಿ ಸ್ನೇಹಿತರೆ. ನೋಡಿದ್ರಲ್ಲ ಮಸಾಲೆ ಖಾರ. ಸ್ನೇಹಿತರೆ welcome back. ನೋಡಿದ್ರಲ್ಲ ಪದ್ಮಾ ಅವ್ರ ಫ್ಯಾಮ್ಲಿಯವ್ರು, ಅವ್ರಿಗೆ ಟಿಫನಿಗೆ Invite ಮಾಡಿದ್ದೆ. ಬಂದ್ರು ಎಲ್ಲರೂ, ಮಕ್ಕಳು ಬಂದರು, ಅವರು ಬಂದರು. ತಂಗಿಗೂ ಅಲ್ಲೇ ಕೊಟ್ಟು ಕಳಿಸಿದೆ ಸ್ನೇಹಿತರೆ. ಟಿಫನ್ ಮಾಡ್ಕೊಂಡು ಇವತ್ತು ಊರಿಗೆ ಹೋದ್ರು ಸ್ನೇಹಿತರೆ ಅವ್ರು. ಅವ್ರ ಊರು ನಮ್ಮ ಬೆನ್ಕಟ್ಟಿ ದಾಟಿ ಹೋಗ್ಬೇಕು, ಅಲ್ಲಿಂದ ಒಂದು ಅರ್ಧ ತಾಸಿನ ದಾರಿ ಸಪ್ಪಡ್ಲ ಅಂಥೇಳಿ. ಅಲ್ಲಿ ಆಕಿದು ಗಂಡನ ಮನೆ, ತವ್ರ ಮನೆ ಮಾತ್ರ ನರ್ಗುಂದ, ನಿಮ್ಮೆಲ್ಲರಿಗೂ ಗೊತ್ತೈತಿ. ನಮ್ಮ ದೊಡ್ಡ ಅತ್ತಿಯವ್ರ ಮಗಳಾಗ್ಬೇಕು ಪದ್ಮ, ಸಣ್ಣಾಕಿ, ಎಲ್ಲರ್ಕಿಂತ ಲಾಸ್ಟ್ ಆಕಿ. ಸೊ ನಾವಿಬ್ಬರು ಯಾವಾಗಿದ್ರು ಒಂದೇ ಏಜ್ ಅಲ್ಲ, ಸೊ ಕ್ಲೋಸ್, ಯಾವಾಗಿದ್ರು ಒಂಥರ ಫ್ರೆಂಡ್ಸ್ ಇಬ್ಬರು. ಹೀಗಾಗಿ <laughs> ಹೆಸರು ಕೂಡ ಸೇಮ್ ಐತಿ ನಮ್ದು, ನೋಡಾಕು ಸ್ವಲ್ಪ ಸ್ವಲ್ಪ ಸೇಮನು ಅನ್ನಿಸ್ತೇವೆ ಅನ್ಕೊಳ್ತೀನಿ. ಅವರು ಹೋದ್ರೆ ಹೋದಾದ ನಂತರ ನೋಡ್ರಿ ಇರ್ತದಲ್ರಿ ನಮ್ದು ರುಟೀನ. ಈ ಥರ ಏನಾದರೂ ಟಿಫನ್ ಮಾಡಿದ್ರಂತೂ ಇನ್ನೂ ಹೆಚ್ಚಿನ ಒಂದು ಪಾತ್ರೆ ಇರ್ತಾವೆ. ಸೊ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಏನೈತಿ ಇಲ್ಲಿ ಸ್ವಲ್ಪ ಎಲ್ಲ ಇಲ್ಲಿ ಸ್ವಲ್ಪ ಜಿಡ್ಡು ಜಿಡ್ಡು ಆದಂಗೆ ಆಗಿತ್ತು. ಸೊ ಇಲ್ಲಿದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ, ಒಲೆ ತೊಳೆದೆ, ಎಲ್ಲ ಎಣ್ಣೆ ಜಿಡ್ಡಿ ಜಿಗಿ ಜಿಗಿ ಇತ್ತು, ಎಲ್ಲ ಕ್ಲೀನ್ ಮಾಡಿಕೊಂಡು ಆಮ್ಯಾಗ ಸ್ಲ್ಯಾಬ್ ಎಲ್ಲ ತೊಳ್ಕೊಂಡೆ, ಸಿಂಕ್ ತೊಳೆದೆ. ಸೊ ಅಡುಗೆ ಮನೆ ಅಂತೂ ಕ್ಲೀನ್ ಆಯಿತು. ಇಷ್ಟಾದ್ರೆ ಸಮಾಧಾನ ನನಗೆ. ಆಮೇಲೆ ಏನೈತಿ, ತಮ್ಮಾಗ ಸ್ವಲ್ಪ ಮಾರ್ಕೆಟಿಗೆ ಕಳಿಸಿದ್ದೆ, ಕೆಲವೊಂದು ಐಟಮ್ಸ್ ಖಾಲಿ ಆಗಿತ್ತು. ಮೊನ್ನೆ ಸ್ವಲ್ಪ ಅಮೌಂಟ್ ಇತ್ತು ಅಂತ ಹೇಳಿ ಸ್ವಲ್ಪ ತೊಗೊಂಡು ಬಂದಿದ್ದೆ. ಈಗ ಒಂದೆರಡು ಆರ್ಡ್ರ್ ಆಗಿತ್ತಲ್ರಿ, ಒಂದೆರಡು ಬಾಡಿಗೆನೂ ಹೋಗಿತ್ತು, ಒಂದೆರಡು ಆರ್ಡ್ರು ಬಂದಿತ್ತು. ಸೊ ಅದ್ರಾಗ ಮತ್ತೊಂದಿಷ್ಟೇ ನನಗೆ ದಿನಸಿ ಕಡಿಮೆ ಬಿದ್ದಿದ್ದು ತರಿಸ್ಕೊಂಡೇನಿ. ತಮ್ಮ ಹೋಗಿ ತೊಗೊಂಡು ಬಂದಾನ. ಇದ್ರೊಳಗೆ ದಿನಸಿ ಐತಿ. ಇದ್ರೊಳಗೆ ಏನೈತಿ, ಹೊರಗಡೆ ಬೆಲ್ಲದ ಪೆಂಟಿ ಇತ್ತು, ನಿಮ್ಗೆ ಗೊತ್ತೈತಿ. ಇದನ್ನ ಇದ್ರೊಳಗೆ ಹಾಕಿ ಜಜ್ಜಿ ಕೊಟ್ಟಾನ್ರ ಕಾಕ ನನಗೆ. ಆ ಬಾಕ್ಸ್ ಏನೈತಲ್ಲ ಬೆ ತುಂಬಿಟ್ಟಿದ್ವಲ್ಲ, ಅದೇ ನೋಡ್ರಿ ಬಾಕ್ಸ್, ಅದು ಖಾಲಿ ಐತಿ, ಬೆಲ್ಲದ್ರಿ ಅದು. ಇದ್ರೊಳಗೆ ಈಗ ಪುಡಿ ಆಗಿದ್ದೈತಿ. ಈ ಬೆಲ್ಲನ ಆ ಬಾಕ್ಸಿಗೆ ಹಾಕ್ಕೋಬೇಕು ನಾನು. ಹತ್ತು ಕೆ ಜಿ ಬೆಲ್ಲದ ಪೆಂಟಿ ಐತ್ರಿ ಅದು, ಅದನ್ನು ಬಾಕ್ಸಿಗೆ ಹಾಕ್ಕೊಳ್ತೀನಿ. ಅಂದಂಗೆ ದಿನಸಿ ಇನ್ನೂ ತೆಗ್ದಿಲ್ಲ ನಾನು, ತಮ್ಮ ತಂದಿಟ್ಟ, ಇನ್ನೂ ತೆಗ್ದಿಲ್ಲ. ಇದ್ರ ಜೊತೆಗೆ ಒಂದಿಷ್ಟು ಒಂದಿಷ್ಟು ಈರುಳ್ಳಿನೂ ತರಿಸಿದೆ, ಹಾಗೆ ಒಂದಿಷ್ಟು ಆಲೂಗಡ್ಡೆನೂ ಕೂಡ ತರಿಸಿದೆ ನೋಡ್ರಿ. ಹೆಂಗೂ ಗಾಡಿ ತೊಗೊಂಡು ಹೋಗಿರ್ತಾರಲ್ಲ, ಮತ್ತು ನಾನು ಅದ್ರ ಸಲುವಾಗಿ ಹೋಗ್ಬೇಕಾಗ್ತೈತಿ. ಇವು ಕೆಲವೊಂದು ಐಟಮ್ಸ್ ಏನದಾವ್ರಿ, ಇವೇನು ಕೆಡಂಗಿಲ್ಲ. ಮತ್ತು ಇವು ಮೇನ್ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತೀನಿ. ಇವಿತ್ತಂದ್ರೆ ಏನಾದರೂ ಮ್ಯಾನೇಜ್ ಮಾಡ್ಬೋದು. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಟೊಮೆಟೊ ಈ ಥರ. ಅದಕ್ಕೋಸ್ಕರ ಅದನ್ನು ಕೂಡ ತರಿಸಿದೆ. ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನೂ ಖಾಲಿಯಾಗಿತ್ತು, ಸೊ ಬೆಳ್ಳುಳ್ಳಿನೂ ತರಿಸಿದೆ. ನನಗೆ ಮಸಾಲೆ ಖಾರಕ್ಕೆ ಮತ್ತು ಅವಲಕ್ಕಿ, ಚೂಡ ಅವಲಕ್ಕಿಗೆ, ಒಗ್ಗರಣೆಗೆ ಮತ್ತು ನಮಗೆ ಅಡುಗೆಗೆ ಬೇಕೇ ಬೇಕ್ರಿ. ಹೀಗಾಗಿ ಬೆಳ್ಳುಳ್ಳಿನೂ ತರಿಸ್ಕೊಂಡೆ ನಾನು. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಎರಡು ತರಿಸ್ಕೊಂಡೇನಿ. ಈಗೇನೈತ್ರಿ, ಮಳೆ ಬರುವಂಥ ಒಂದು ವಾತಾವರಣ, ಒಂಚೂರು ಹನಿ ಹನಿ ಬೀಳಾಕತೈತಿ, ನೋಡ್ತಾ ಇರ್ಬೋದು. ಬಟ್ ಸಿಕ್ಕಾಪಟ್ಟಿ ಸೆಕೆ ಐತಿ. ಮಳೆ ಒಂದು ಸ್ವಲ್ಪ ಒಂದು ಅಟ್ಲೀಸ್ಟ್ ಒಂದು ಅರ್ಧ ತಾಸು ಒಂದು ತಾಸರ ಬಂದ್ರೆ ಸ್ವಲ್ಪ ತಂಪು ಅನಿಸ್ತೈತಿ, ಆರಾಮ್ ಅನಿಸ್ತೈತಿ ಅಂತ ಹೇಳಿ. ಈ ಥರ ಗಾಳಿ ಬಿಡ್ತಂದ್ರೆ ಇದ್ದಿದ್ದು ಮಳೆನ ಹೋಗ್ಬಿಡ್ತೈತೆ ಸ್ನೇಹಿತರೆ. ನೋಡ್ರಿ, ಹನಿ ಹನಿ ಬಿತ್ತು, ಮಳೆನ ದೂರ ಆದಂಗೆ ಆಯಿತು. ಈಗ ಗಾಳಿ ಬಿಡ್ತು ಸಿಕ್ಕಾಪಟ್ಟಿ. ಬಟ್ ಏನೈತ್ರಿ, ಈ ಗಾಳಿ ಇದ್ದಾಗ ಅಷ್ಟೇ ಸ್ವಲ್ಪ ಆರಾಮ್ ಅನಿಸ್ತೈತಿ, ಇಲ್ಲಾಂದ್ರೆ ಭಾಳ ಅಂದ್ರೆ ಭಾಳ ತ್ರಾಸ ಆಗತೈತಿ ಸೆಕೆಗೆ. ತಮ್ಮ ಏನು ಮಾರ್ಕೆಟಿಗೆ ಹೋಗಿ ಬಂದಿದ್ದ ಅಲ್ಲ, ಸೊ ಅವನ ಜೊತೆನ ತನು ಮನೆಗೆ ಹೋದ್ಲು. ತನು ಇಲ್ಲೇ ಇದ್ಲಕ್ಕಿಗೆ ಜಳಕ ಹಾಕಿ ರೆಡಿ ಮಾಡಿಸಿ ರೆಡಿ ಮಾಡಿದ್ದೆ ಮಧ್ಯಾಹ್ನ. ಆಮೇಲೆ ಅವ್ರ ಪಪ್ಪ ಬರುತ್ತಲೇ ಹೋಗ್ಬಿಡ್ಲೆ ರೀ ಮನೆಗೆ. ಈಗಂತೂ ಸದ್ಯಕ್ಕೆ ನಾನು ಒಬ್ಬಕ್ಕೆ ಇದ್ದೀನಿ, ನೋಡ್ತಾ ಇರ್ಬೋದು. ಅದೇ ಹೇಳಿದ್ನೆಲ್ಲ, ಎಲ್ಲ ಕ್ಲೀನ್ ಅಂತೂ ಆಯಿತು. ಇನ್ನು ಸಾಯಂಕಾಲ ಸ್ವಲ್ಪ ಕಸ ಹೊಡಿಬೇಕು ಅಷ್ಟೇ ನೋಡ್ರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ.